ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದೆ. ಗುರುಪೌರ್ಣಮಿಯ ವಿಶೇಷ ಸಂದರ್ಭ 21ನೇ ತಾರೀಕು ಭಾನುವಾರ ಬಂದಿರೋದು ಬಹಳ ವಿಶೇಷ. ಈ ಸಂದರ್ಭದಲ್ಲಿ ಯಾವ ರೀತಿಯಾದ ಬಾಧೆಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗುರುದೋಷ ಅನ್ನೋದನ್ನು ನಿವಾರಣೆ ಹೇಗೆ ಮಾಡ್ಕೋಬೇಕು ಅಂತ ತಿಳಿಸಿದ್ದೆ. ಹಾಗೆ ಈ ಸರ್ಪಬಾಧೆ, ಸರ್ಪದೋಷ ಅಂತ ಹೇಳ್ತಾರೆ. ಈ ಸರ್ಪದೋಷದ ವಿಚಾರವಾಗಿ ಹಲವಾರು ಪರಿಹಾರಗಳನ್ನು ಕೂಡ ನಾನು ಸೂಚಿಸಿಕೊಟ್ಟಿದ್ದೆ. ಕೆಲವರಿಗೆ ಈ ಬಾಧೆಯಿಂದ ಏನಾಗಿರುತ್ತೆ, ಒಂದು ಕಿಡ್ನಿ ಸಂಬಂಧವಾದ ಬಾಧೆಗಳಾಗಿರುತ್ತೆ, ಅಥವಾ ಅಲರ್ಜಿ ಸಂಬಂಧವಾದ ಬಾಧೆಗಳು, ಅಥವಾ ಮೈಯಲ್ಲೆಲ್ಲ ಚರ್ಮ ರೋಗ ಬಂದಿರುವಂತಹ ಬಾಧೆಗಳಿರುತ್ತೆ. ಈ ಬಾಧೆ ಬಂದಾಗ ಹಲವಾರು ಡಾಕ್ಟರ್ಗಳ ಬಳಿ ಹೋಗಿರ್ತೀರಿ, ಸಾಕಷ್ಟು ಖರ್ಚು ಮಾಡಿಕೊಂಡಿರ್ತೀರಿ. ಕೆಲವರಿಗೆ ಇದ್ದಕ್ಕಿದ್ದಾಗೆ ಮುಖ ಎಲ್ಲ ಕಪ್ಪಿಡ್ತಾ ಇರುತ್ತೆ, ಇನ್ನು ಚರ್ಮ ಎಲ್ಲ ಕಪ್ಪಾಗ್ತಾ ಬರ್ತಾ ಇರುತ್ತೆ. ಇಂತಹ ಒಂದು ಬಾಧೆಗಳೆಲ್ಲ ಸಾಕಷ್ಟು ಜನ ಅನುಭವಿಸ್ತಾ ಇರ್ತೀರಿ. ಈ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂದಾಗ ಸಾಕಷ್ಟು ಜನ ಹೋಗಿ ಪಾಪ ಸರ್ಪ ಸಂಸ್ಕಾರ ಮಾಡಿಸ್ತೀರಿ, ಆಶ್ಲೇಷ ಬಲಿ ಮಾಡಿಸ್ತೀರಿ, ಅಶ್ವತ್ಥ ಪ್ರತಿಷ್ಠೆ, ನಾಗ ಪ್ರತಿಷ್ಠೆಗಳನ್ನು ಮಾಡಿಸ್ತೀರಿ, ಏನೇನೋ ಮಾಡ್ತಾ ಇರ್ತೀರಿ. ಪಾಪ ನಾ ಇದೆಲ್ಲ ಮಾಡಿದ್ದೀನಿ ಆದರೂ ಕಡಿಮೆ ಆಗಿಲ್ಲ ಅಂತ ಸುಮಾರು ಜನ ಬರ್ತೀರಿ. ಇದಕ್ಕೆ ಬಹಳ ಒಳ್ಳೆಯ ಪರಿಹಾರ ಏನಪ್ಪ ಅಂತಂದರೆ, ಗುರುಗಳು ಗುರುಚರಿತ್ರೆಯಲ್ಲಿ ಆ ರುದ್ರಾಭಿಷೇಕವನ್ನು ಮಾಡಿದ ತೀರ್ಥದ ಪ್ರೋಕ್ಷಣೆಯಿಂದ, ಬರೀ ಕೇವಲ ತೀರ್ಥ ಸ್ನಾನವನ್ನು ಮಾಡಿಸಿದ್ರಿಂದ ಮೃತನಾಗಿದ್ದಂತಹ ಆ ಒಂದು ಸಾಧ್ವಿಯ ಪತಿ ತಾನು ಎದ್ದೇಳ್ತಾನೆ. ಹಾಗೆ ನಾನು ಹೇಳಿದೆ ಹಿಂದಿನ ಸಂಚಿಕೆಯಲ್ಲಿ, ಮಗು ಆಗೋದಕ್ಕೆ ಪಿಶಾಚ ಬಾಧೆ ನಿವಾರಣೆ ಆಯಿತು, ಗುರುಗಳಿಗೆ 108 ನಾಣ್ಯವನ್ನು ಸಮರ್ಪಣೆ ಮಾಡಿದರ ಫಲವಾಗಿ ಅಂತ. ಅದೇ ವ್ಯಕ್ತಿಗೆ ಆ ಯಾರಿಗೆ ಮಗುವಾಗುತ್ತೋ ಆ ಸಾಧ್ವಿಗೆ ಮಗು ಆಗುತ್ತೆ. 3 ವರ್ಷಕ್ಕೆ ಆ ಮಗು ಮೃತನಾಗೋಗ್ತಾನೆ. ಮೃತನಾದಂತಹ ಸಂದರ್ಭದಲ್ಲಿ ಅವಳು ಇದೇ ಪಾದುಕೆಗಳಿಗೆ ಎಲ್ಲಿ ಔದುಂಬರ ಸಾನ್ನಿಧ್ಯದಲ್ಲಿ ಅವಳು ಸೇವೆ ಮಾಡಿ ವರವನ್ನು ಪಡ್ಕೊಂಡ್ಲೋ ಅದೇ ಪಾದುಕೆಗಳ ಮೇಲೆ ತಗೊಂಬಂದು ಶವವನ್ನು ಹಾಕ್ತಾಳೆ. ಆ ಶವವನ್ನು ಎತ್ತಿ ಆ ಪಾದುಕೆ ಮೇಲೆ ಹಾಕಿದಾಗ ಆ ಶವಕ್ಕೆ ಮೈಗೆ ಶಿಲೆ ತಾಕಿ ಆ ರಕ್ತ ಎಲ್ಲ ಬಂದ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಇದ್ದಂತಹ ಅರ್ಚಕ ವೃಂದದವರೆಲ್ಲರೂ ಹೇಳ್ತಾರೆ, ಈ ರೀತಿ ನೀನು ಗೋಳಾಡೋದ್ರಿಂದ ಸತ್ತೋದ ಜೀವ ಮತ್ತೆ ಬರೋದಿಲ್ಲ, ಎತ್ಕೊಂಡು ಹೋಗಿ ಶವ ಸಂಸ್ಕಾರ ಮಾಡೋಣ ಬಾ ಅಂತ ಕರೀತಾರೆ. ನಾನು ಬರಲ್ಲ, ನನಗೆ ಗುರುಗಳು ವರ ಕೊಟ್ಟಿದ್ದಾರೆ, ಶತಾಯುಷಿ ಪುತ್ರನೇ ನನಗಾಗತ್ತೆ ಅಂತ ವರ ಕೊಟ್ಟಿದ್ದಾರೆ, ಇವನು ಬೇಗ ಸತ್ತಿದ್ದಾನೆ, ಇದಕ್ಕೆ ಕಾರಣ ನನಗೆ ಗುರುಗಳು ತಿಳಿಸೋವರೆಗೂ ನಾನು ಬರಲ್ಲ ಅಂತ ಹೇಳಿ ಆ ಮಗುವ ಶವವನ್ನು ಇಟ್ಕೊಂಡು ಅಲ್ಲೇ ಇರ್ತಾಳೆ. ರಾತ್ರಿ ಒಂದು ಹೊತ್ತಲ್ಲಿ ಆ ಶವಕ್ಕೆ ಗುರುಗಳು ಕಮಂಡಲೋದಕವನ್ನು ಪ್ರೋಕ್ಷಣೆ ಮಾಡಿದಂತೆ ಅವಳಿಗೆ ಕನಸು ಬೀಳುತ್ತೆ. ಅದನ್ನು ನೋಡಿದ್ರೆ ಬೆಳಗಿನ ಜಾವದಲ್ಲಿ ಆ ಮಗು ಎದ್ದು ಆಟ ಆಡೋಕ್ಕೆ ಶುರು ಮಾಡುತ್ತೆ. ಅಮ್ಮ ನನಗೆ ಹಸಿವಾಗ್ತಾ ಇದೆ ಅಂತ 3 ವರ್ಷದ ಮಗು ಕೂಗುತ್ತೆ. ಆಗ ಇವಳಿಗೆ ಭಯ ಆಗ್ಬಿಡುತ್ತೆ, ಮಗುಗೆ ಏನಾದರೂ ಪ್ರೇತ ಸಂಚಾರವಾಯ್ತಾ, ಏನಾಗಿದೆ ಅಂತ. ಆದರೆ ಮಗುವಿನ ಅಪ್ಪುಗೆಯಲ್ಲಿ ತಾಯಿಗೆ ಗೊತ್ತಾಗತ್ತೆ, ಇಲ್ಲ ಇದು ಪ್ರೇತ ಸಂಚಾರ ಆಗಿರೋದಲ್ಲ, ಮಗುವಿಗೆ ಗುರುಗಳು ಮತ್ತೆ ಜೀವನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ. ಅಂತಹ ಮಹಿಮೆ ಗುರುಚರಿತ್ರೆಯಲ್ಲಿ ನಡೆದಿರೋದು ನಾವು ಓದ್ಬೋದಾಗಿದೆ. ಎಷ್ಟೋ ಜನ ಗುರುಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀರಿ. ಅಂತಹದ್ದೇ ಮಹಿಮೆ ನಾವು ಕೂಡ ನಮ್ಮ ದತ್ತ ಸನ್ನಿಧಿಯಲ್ಲಿ 10 ಹಲವಾರು ಸಾವಿರಾರು ಮಹಿಮೆಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಚರ್ಮ ವ್ಯಾಧಿ, ಅನೇಕ ವಿಧವಾದ ರೋಗ ಬಾಧೆಗಳು, ರೋಗ ರುಜಿನಗಳನ್ನು ಒದ್ದಾಡ್ತಾ ಇರುವಂಥವ್ರಿಗೆ ತೀರ್ಥ ಸ್ನಾನ ಅತ್ಯುನ್ನತವಾದ ಪರಿಹಾರ. ಹಾಗಾದರೆ ನಾವು ಡಾಕ್ಟರ್ ಹತ್ರ ಹೋಗೋದೇ ಬೇಡವಾ? ತೀರ್ಥ ಸ್ನಾನ ಮಾಡ್ಕೊಂಬಿಟ್ರೆ ಎಲ್ಲ ವಾಸಿ ಆಗ್ಬಿಡುತ್ತಾ? ಷಡ್ಭಿಹಿ ಮನುಷ್ಯ ಪ್ರಯತ್ನಾನಾಂ ಸಪ್ತಮಂ ದೈವ ಚಿಂತನಂ ಅಂತ 6 ಪ್ರಯತ್ನಗಳನ್ನು ನಾವು ಮಾಡಿದಾಗ್ಯೂ ಕೂಡ ಯಶಸ್ಸು ಸಿಕ್ಕಿಲ್ಲ ಅಂದಾಗ ದತ್ತನ ಪಾದಗಳನ್ನು ನಂಬೋದು ಬಹಳ ಒಳ್ಳೆಯ ಪರಿಹಾರ ಅಂತ ಶಾಸ್ತ್ರವಾಕ್ಯ. ಅಂತಹ ದತ್ತನ ಪಾದಾರವಿಂದಗಳಿಗೆ ಅಭಿಷೇಕವನ್ನು ಮಾಡಿರುವಂತಹ ತೀರ್ಥ ಸ್ನಾನ ಮತ್ತು ಜೇನುತುಪ್ಪದ ಅಭಿಷೇಕದ ಒಂದು ಪ್ರಸಾದ, ಹಾಗೆ ದತ್ತ ಹೋಮದ ಒಂದು ವಿಶೇಷವಾದ ಭಸ್ಮ ಪ್ರಸಾದ ಎಲ್ಲ ರೋಗಕ್ಕೂ ಕೂಡ ಪರಿಹಾರವಾಗಿರುತ್ತೆ. ಚರ್ಮ ವ್ಯಾಧಿ ಇರೋವಂಥವ್ರು, ಹಾಗೆ ಅಲರ್ಜಿ ಆಗ್ತಾ ಇರೋವಂಥವ್ರು, ಕಿಡ್ನಿ ಸಂಬಂಧವಾದ ಸಮಸ್ಯೆಯಲ್ಲಿ ಬಳಲ್ತಾ ಇರುವಂಥವ್ರು, ದೀರ್ಘಕಾಲಿಕವಾದ ರೋಗ ರುಜಿನಗಳಿಂದ ಒದ್ದಾಡ್ತಾ ಇರುವಂಥವ್ರಿಗೆ ಬಹಳ ಒಳ್ಳೆಯ ಪರಿಹಾರ ನಮ್ಮ ದತ್ತನ ಸಾನ್ನಿಧ್ಯದಲ್ಲಿ ನಡೆಯುವಂತಹ ತೀರ್ಥಸ್ನಾನ. ತೀರ್ಥಸ್ನಾನ ಮಾಡಿಸ್ಕೊಂಡ್ಬಿಟ್ರೆ ನಮಗೆಲ್ಲ ಪರಿಹಾರ ಆಗ್ಬಿಡ್ತಾ? ಒಂದ್ಸಲಿ ಮಾಡಿದ್ರೆ ಸಾಕಾ? ಒಂದ್ಸಲಿ ಮಾಡೋದಲ್ಲ. ನಾವು ಹೇಗೆ ಪ್ರತಿನಿತ್ಯ ನಮ್ಮ ದೇಹವನ್ನು ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡ್ತೀವೋ ಹಾಗೆ ಕರ್ಮವನ್ನು ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಗುರು ಸಾನ್ನಿಧ್ಯಕ್ಕೆ ಬಂದು ಮತ್ತೆ ಮತ್ತೆ ಆ ತೀರ್ಥ ಸ್ನಾನವನ್ನು ಮಾಡಿಸ್ಕೊಳ್ಳೋದ್ರಿಂದ ಕೆಲವರೆಲ್ಲ ಹೇಳ್ತಾರೆ, ನಾವು ತೀರ್ಥ ಸ್ನಾನ ಮಾಡಿಸ್ಕೊಂಬಿಟ್ರೆ ಶೀತ ಆಗ್ಬಿಡುತ್ತೆ, ನಮಗೆ ಒದ್ದೆನಲ್ಲಿ ತಣ್ಣೀರಲ್ಲಿ ನಮಗೆ ತುಂಬ ಕಷ್ಟ ಆಗುತ್ತೆ, ನಮಗೆ ಇಮ್ಮಿಡಿಯೇಟಾಗಿ ತಲೆನೋವು ಬಂದ್ಬಿಡುತ್ತೆ. ಅಂತಹ ತಲೆನೋವು ವ್ಯಾಧಿಗಳನ್ನು ನಿವಾರಣೆ ಮಾಡುವಂಥದ್ದು ತೀರ್ಥಸ್ನಾನ. ದತ್ತನನ್ನು ನಿಮ್ಮ ತಲೆ ಮೇಲಿಟ್ಟು ದತ್ತನಿಗೆ ಅಭಿಷೇಕ ಮಾಡಿದಂತಹ ಪಾದೋದಕದ ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದು ಎಲ್ಲ ರೋಗಕ್ಕೂ ಒಂದೇ ಔಷಧ ದತ್ತನ ಅಂಗಾರ ಅಂತ ಆ ದತ್ತನ ಭಸ್ಮಧಾರಣೆಯನ್ನು ಮಾಡಿಕೊಳ್ಳೋದು ಕೂಡ ಎಲ್ಲ ರೋಗಕ್ಕೂ ಪರಿಹಾರವಾಗತ್ತೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಸ್ತಾ, ಅದರಲ್ಲಿ ವಿಶೇಷವಾಗಿ ಗುರುಪೌರ್ಣಮಿಯ ದಿನ ಮಾಡುವಂತಹ ತೀರ್ಥ ಸ್ನಾನ ಅತ್ಯುನ್ನತವಾದ ಪರಿಹಾರ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.